ಪ್ರಾತಸ್ಮರಣೀಯರಾದ ದಿವ್ಯಶಕ್ತಿಯ ಭವ್ಯ ಪರಂಪರೆಯ ಕಾರಣಿಕ ಮಹಾನ್ ಪುರುಷರು ಆಗಿರುವಂಥ ಲಿಂಗೈಕ್ಯ ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರ ಪವಿತ್ರವಾಗಿರುವಂತಹ ಯೋಗ ಸಮಾಧಿಗೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಎನ್ನ ಆರಾಧ್ಯ ಗುರುಗಳಾಗಿರುವಂತಹ ಲಿಂಗೈಕ್ಯ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರಪ್ಪಗಳ ಪವಿತ್ರವಾಗಿರುವಂತಹ ಪದ್ಮಪಾದಕ್ಕೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದು ಸುಕ್ಷೇತ್ರ ಮುಗಳಖೋಡ ಮಹಾಮಠದ ಈ ಅಂಗಳದಲ್ಲಿ 40ನೆಯ ಗುರುವಂದನಾ ಮಹೋತ್ಸವ ಕಾರ್ಯಕ್ರಮದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಈ ರೈತ ಸಮಾವೇಶ, ಈ ಶ್ರೇಷ್ಠ ಕಾರ್ಯಕ್ರಮದಲ್ಲಿ ಈ ವೇದಿಕೆ ಮೇಲೆ ವಿರಾಜಮಾನರಾಗಿರುವಂತಹ ಎನ್ನ ಆತ್ಮೀಯ ಪರಮ ಪೂಜ್ಯರು, ಶೇಗುಣಸಿ ಶ್ರೀಮಠದ ಮಠಾಧ್ಯಕ್ಷರಾಗಿರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮಹಂತ ಪ್ರಭು ಮಹಾಸ್ವಾಮಿಗಳಲ್ಲಿ ಶರಣುಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಈ ಎಲ್ಲ ಕಾರ್ಯಕ್ರಮದ ಯಶಸ್ಸಿಗೆ ಅತ್ಯಂತ ತಮ್ಮ ಅಭಿಮಾನದ ಸಮಯವನ್ನು ನೀಡಿ ಈ ಎಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಚಿನ್ನಮಗಿರಿಯ ಪರಮ ಪೂಜ್ಯರಲ್ಲಿ, ಇವತ್ತಿನ ಭವ್ಯ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಈ ಭಾಗದ ಜನಪ್ರಿಯ ಶಾಸಕರು, ಜನನಾಯಕರಾಗಿರುವಂತಹ ಸನ್ಮಾನ್ಯ ಶ್ರೀ ಮಹೇಂದ್ರ ತಮ್ಮಣ್ಣವರವರಲ್ಲಿ, ಶ್ರೀಮಠದ ಆತ್ಮೀಯ ಸದ್ಭಕ್ತರು, ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವಂತಹ ಅಲ್ಲಮ ಪ್ರಭು ಪಾಟೀಲ್ ಅವರಲ್ಲಿ, ಶ್ರೀಮಠದ ಆತ್ಮೀಯ ಸದ್ಭಕ್ತರು, ರಾಯಬಾಗಿನ ಶಾಸಕರಾಗಿರುವಂತಹ ದುರ್ಯೋಧನ ಐಹೊಳೆ ಅವರಲ್ಲಿ, ಹಿರಿಯರು ಮಾಜಿ ಶಾಸಕರಾಗಿರುವಂತಹ ಮಹದೇವಪ್ಪ ಯಾದವಾಡ್ ಅವರಲ್ಲಿ, ಶ್ರೀಮಠದ ಆತ್ಮೀಯ ಸದ್ಭಕ್ತರು, ಕುರ್ಚಿ ಮತಕ್ಷೇತ್ರದ ಮಾಜಿ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಪಿ ರಾಜು ಅವರಲ್ಲಿ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಖ್ಯಾತ ವೈದ್ಯರಾಗಿರುವಂತಹ ಡಾಕ್ಟರ್ ಸಂಗ್ರಾಮ್ ಬಿರಾದರ್ ಅವರಲ್ಲಿ, ವಿಕ್ರಮ್ ರೆಡ್ಡಿ ಅವರಲ್ಲಿ, ಮುರಳೀಧರ್ ಎಕ್ಲಾರ್ಕರ್ ಅವರಲ್ಲಿ, ಈ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಲ್ಲಿ, ಈ ನಮ್ಮ ಎಡಭಾಗದಲ್ಲಿ ಕೂತಿರುವಂತಹ ನಮ್ಮ ರೈತ ರಾಜ್ಯಾಧ್ಯಕ್ಷರು ಆಗಿರುವಂತ ಪೂಜಾರಿ ಅವರನ್ನ ಮೊದಲು ಮಾಡಿಕೊಂಡು ವೇದಿಕೆ ಮೇಲೆ ಎಲ್ಲ ಸಂಘಟನೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳನ್ನ, ಜೊತೆಗೆ ಈ ಎಲ್ಲ ಕಾರ್ಯಕ್ರಮಕ್ಕೆ ಅತ್ಯಂತ ತಮ್ಮ ಪರಿಶ್ರಮವನ್ನ ಪಟ್ಟು ಈ ಎಲ್ಲ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗಿರುವಂತಹ ನಮ್ಮ ಶಶಿಕಾಂತ್ ಗುರೂಜಿ ಅವರಲ್ಲಿ, ಎಲ್ಲ ರೈತ ನಾಯಕರಲ್ಲಿ, ನಮ್ಮ ಜೋಗಿ ಸುನೀತಾ ಅವರ ತಂಡದ ಎಲ್ಲ ಸಂಗೀತ ಕಲಾವಿದರಲ್ಲಿ, ನಿರೂಪಕರಲ್ಲಿ, ಪತ್ರಿಕಾ ಮಾಧ್ಯಮದವರಲ್ಲಿ, ಸಾವಿರ ಸಾವಿರ ಸಂಖ್ಯೆಯಲ್ಲಿ ಅತ್ಯಂತ ಭಕ್ತಿ ಅಭಿಮಾನದಿಂದ ಈ ಪುಣ್ಯಕ್ಷೇತ್ರದ ಈ ಪುಣ್ಯ ಕಾರ್ಯಕ್ಕೆ ಆಗಮಿಸಿರುವಂತಹ ಸಮಸ್ತ ಎಲ್ಲ ರೈತ ಬಾಂಧವರಿಗೆ ಅನಂತ ಶರಣು ಶರಣಾರ್ಥಿಗಳು. ಇಂದು ಮುಗಳಖೋಡ ಮಹಾಮಠದ ಈ ಪವಿತ್ರವಾಗಿರುವಂತಹ ಅಂಗಳದಲ್ಲಿ ಒಂದು ಐತಿಹಾಸಿಕ ಪುಣ್ಯ ಪರಂಪರೆಯ ಮಾಲಿಕೆಯಲ್ಲಿ ಒಂದು ಇತಿಹಾಸ ಸೃಷ್ಟಿಸುವಂತ ಒಂದು ಶ್ರೇಷ್ಠವಾದಂತಹ ಕಾರ್ಯಕ್ರಮವನ್ನ ಆಯೋಜನೆ ಆಗಿರುವಂತ ಇಲ್ಲಿ ಸೇರಿರುವಂತಹ ಎಲ್ಲ ರೈತ ಬಾಂಧವರನ್ನ ನೋಡಿದಾಗ ಹಸಿರು ಬಣ್ಣ, ಕೇಸರಿ ಬಣ್ಣ, ಬಿಳಿ ಬಣ್ಣ ಮತ್ತು ಹಸಿರು ಬಣ್ಣವನ್ನ ಧರಿಸ್ಕೊಂಡಿರ್ತಕ್ಕಂಥ ನಮ್ಮೆಲ್ಲ ರೈತ ಬಾಂಧವರನ್ನ ನೋಡಿದಾಗ ನಿಜವಾಗಿಯೂ ಕೂಡ ಎಷ್ಟು ಸಂತೋಷ ಅನಿಸ್ತದೆ ಅಂದ್ರೆ, ನನಗೇನು ಬರೇ ರೈತರು ಕಾಣ್ತಾ ಇಲ್ಲ, ಇಡೀ ಭಾರತ ದೇಶನೇ ಇವತ್ತು ಎಲ್ಲಿ ಕಾಣ್ತಾ ಇದೆ ಅಂದ್ರೆ ಅದು ಮುಗಳಖೋಡ ಮಠದಲ್ಲಿ ಅನ್ನುವಂಥದ್ದು ನಾ ಬಹಳ ಅಭಿಮಾನದಿಂದ ಹೇಳ್ತೇನೆ. ಪರಮ ಪೂಜ್ಯರು ಬಹಳ ಸುಂದರವಾಗಿರುವಂತಹ ವಿಚಾರವನ್ನ ವ್ಯಕ್ತಪಡಿಸಿದ್ರು. ವೇದಿಕೆ ಮೇಲೆ ಅನೇಕ ಜನ ವ್ಯಕ್ತಿಗಳು ತಮ್ಮ ಅನುಭವದ ವಿಚಾರಗಳನ್ನ ಹೇಳಿದ್ರು. ಇವತ್ತು ಅನೇಕ ಜನ ಅನೇಕ ಸಭೆಯಲ್ಲಿ ರೈತರು ಅಂದ್ರೆ ಅದು ದೇಶದ ಬೆನ್ನೆಲುಬು, ರೈತರು ಅಂದ್ರೆ ಈ ದೇಶಕ್ಕೆ ಅನ್ನ ನೀಡುವಂತ ಅನ್ನದಾತ, ರೈತ ಶ್ರೇಷ್ಠವಾದಂತ ಕಾಯಕವನ್ನ ಮಾಡುವಂತ ಜೀವಿ ಅನ್ನುವಂಥದ್ದು ಬಹಳ ಜನ ಸಾರಿ ಸಾರಿ ಹೇಳ್ತಾರೆ. ಆದ್ರೆ ಎಲ್ಲರೂ ಕೂಡ ಅಷ್ಟು ಅಭಿಮಾನದಿಂದ ಹೇಳಿದ್ರು ಕೂಡ ಇವತ್ತಿಗೂ ನಮ್ಮ ಭಾರತ ದೇಶದ ರೈತರ ಕಷ್ಟ ದೂರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೇ ಕಷ್ಟ ಪಡೋದು, ಮಳೆ ಹೆಚ್ಚಾದ್ರೂ ರೈತರೇ ಕಷ್ಟ ಪಡೋದು, ಮಳೆ ಕಡಿಮೆ ಬಿದ್ರೂ ಕೂಡ ರೈತನೇ ಆ ಕಷ್ಟವನ್ನ ಅನುಭವಿಸ್ತಕ್ಕಂಥ ಪರಿಸ್ಥಿತಿ ರೈತಂದಿರುವುದರಿಂದ, ಹೀಗಾಗಿ ಮುಗಳಖೋಡದ ಈ ಪುಣ್ಯ ಭೂಮಿಯಲ್ಲಿ 40ನೇ ಗುರುವಂದನ ಮಾಡಬೇಕು ಅಂತ ಎಲ್ಲ ನಮ್ಮ ಸಮಿತಿಯ ಸದಸ್ಯರು ನನ್ನ ಹತ್ರ ಬಂದಾಗ ನಾನು ಒಂದೇ ಮಾತು ಹೇಳಿದೆ, ನಾನು ಗುರುವಂದನ ಕಾರ್ಯಕ್ರಮ ಇಲ್ಲಿ ಮಾಡಲಿಕ್ಕೆ ನಾನು ಅನುಮತಿಯನ್ನ ಕೊಡ್ಬೇಕಾದ್ರೆ ನಂದೊಂದು ಇಚ್ಛೆ ಇದೆ, ಅದನ್ನ ನೀವು ನಡೆಸ್ಕೊಡ್ತೀನಿ ಅಂದ್ರೆ ಮಾತ್ರ ನಾನು ಗುರುವಂದನ ಮುಗಳಖೋಡದಲ್ಲಿ ಮಾಡ್ಕೊಂತೇನೆ ಅನ್ನುವಂಥ ಮಾತನ್ನ ಹೇಳಿದೆ. ನಿಮ್ಮ ಇಚ್ಛೆ ಏನದ ಅದು ಹೇಳ್ರಿ, ನಮ್ಮ ಇಚ್ಛೆ ಏನದ ತಾವು ಅದನ್ನ ನೆರವೇರಿಸ್ಕೊಡ್ರಿ ಅನ್ನುವಂಥ ಮಾತನ್ನ ಅವ್ರು ಹೇಳಿದಾಗ ನಾನು ಹೇಳಿದೆ, ಗುರುವಂದನ ಕಾರ್ಯಕ್ರಮ ಮುಗಳಖೋಡದಲ್ಲಿ ಆಗ್ಬೇಕಾದ್ರೆ ನನ್ನ ಗುರುವಂದನದ ನಿಮಿತ್ತ ಮೊದಲು ರೈತರಿಗೆ ಗೌರವ ಸಮರ್ಪಣೆ ಆಗ್ಬೇಕು ಅನ್ನುವಂಥ ಮಾತನ್ನ ನಾನು ಹೇಳಿರುವಂಥದ್ದು. ಹೀಗಾಗಿ ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅನೇಕ ಭಾಗದಿಂದ ಎಲ್ಲರೂ ರೈತರು ಕೂಡಿದ್ದಾರೆ. ಎಷ್ಟು ಅದ್ಭುತವಾಗಿರುವಂತಹ ರೈತರು ಕೂಡಿರ್ತಕ್ಕಂಥ ಇವತ್ತಿನ ಈ ಪುಣ್ಯ ಭೂಮಿಯಲ್ಲಿ ನಡೆಯುವಂತ ಕಾರ್ಯಕ್ರಮ ಎಷ್ಟು ಶ್ರೇಷ್ಠವಾಗಿರುವಂತ ಕಾರ್ಯಕ್ರಮ ಇದೆ ಅಂದ್ರೆ, ನಮ್ಮೆಲ್ಲ ಕಾರ್ಯಕರ್ತರು ಬೆಳಗ್ಗೆ ನಿನ್ನೆ ಬಂದ್ರು, ಇಲ್ಲ ಎಲ್ಲ ಅತಿಥಿಗಳು ಬರ್ತಾರೆ, ಬಿಸಿಲಿರ್ತದೆ, ಎಲ್ಲ ಅತಿಥಿಗಳಿಗೆ ಬಿಸಿಲು ಬಡಿತದೆ, ಅದಕ್ಕೆ ಮ್ಯಾಲ ಒಂದಿಷ್ಟು ಹಂದ್ರ ಹಾಕೋನು ಅಂತ ನನ್ನ ಹತ್ರ ಬಂದ್ರು. ನಾನು ಒಂದೇ ಮಾತು ಹೇಳಿದೆ, ಯಾವ ಕಾರಣಕ್ಕೂ ಹಂದ್ರ ಹಾಕೋ ಅವಶ್ಯಕತೆ ಇಲ್ಲ. ಎಲ್ಲ ರೈತರು ಇಡೀ ವರ್ಷ ಪೂರ್ತಿ ಬಿಸಿಲಾಗಿ ದುಡಿತಾರೆ, ಆ ಬಿಸಿಲಿನ ತ್ರಾಸ ಏನನ್ನೋದು ಮ್ಯಾಲ ಕೂತವರಿಗೂ ಗೊತ್ತಾಗ್ಲಿ, ಹಂದ್ರ ಹಾಕುವ ಅವಶ್ಯಕತೆ ಇಲ್ಲ ಅಂತ ನಾ ಹೇಳಿರುವಂಥದ್ದು. ಕಾರಣ ಏನು ಅಂದ್ರೆ, ರೈತರು ಈ ನಾಡಿಗೆ ಅನ್ನ ಹಾಕುವಂತ ಶ್ರೇಷ್ಠವಾದಂತ ಜೀವಂತ ದೇವರು. ಹಾಗಾಗಿ ರೈತರನ್ನ ಗೌರವಿಸಬೇಕು. ಕೇಸರಿ, ಬಿಳಿ, ಹಸಿರು ಬಣ್ಣದಿಂದ ಆ ರೈತರನ್ನ ಪ್ರತಿಬಿಂಬಿಸಬೇಕು. ಯಾಕೆ ಈ ಸಂದೇಶ ಇಡೀ ಜಗತ್ತಿಗೆ ಸಾರಬೇಕು ಅಂತಂದ್ರೆ, ರೈತರು ಅಂದ್ರೆ ದೇಶ, ದೇಶ ಅಂದ್ರೆ ರೈತರು ಅನ್ನುವಂತ ಸಂದೇಶವನ್ನ ಕೊಡುವ ಸಲುವಾಗಿ ತ್ರಿವರ್ಣ ಬಣ್ಣದಲ್ಲಿ ರೈತರನ್ನ ಪ್ರತಿಬಿಂಬಿಸ್ತಕ್ಕಂತ ಒಂದು ಶ್ರೇಷ್ಠ ಕಾರ್ಯ ಮುಗಳಖೋಡ ಮಠ ಮಾಡಿರುವಂತದ್ದು. ಅದರ ಜೊತೆಗೆ ಅಷ್ಟೇ ಅಲ್ಲ, ಅನೇಕ ಜನ ಒಂದು ದೇವಸ್ಥಾನವನ್ನ ಕಟ್ಟಿ ಹೊಸ ದೇವಸ್ಥಾನದ ಮೇಲೆ ಪುಷ್ಪವೃಷ್ಟಿ ಹೆಲಿಕಾಪ್ಟರ್ ಮುಖಾಂತರ ಮಾಡುವಂಥದ್ದು ನಾವು ಅನೇಕ ಕಡೆ ನೋಡಿದ್ದೇವೆ. ಆದ್ರೆ ನನ್ನ ಒಂದು ಸಂಕಲ್ಪ ಏನಾಗಿತ್ತು ಅಂದ್ರೆ, ಈ ದೇಶಕ್ಕೆ, ಈ ಸಮಾಜಕ್ಕೆ ಅನ್ನ ಹಾಕುವಂತ ನಿಜವಾದ ಜೀವಂತ ದೇವರು ಅಂದ್ರೆ ಅವ ರೈತ. ಆ ರೈತನ ತಲೆ ಮೇಲೆ ಪುಷ್ಪವೃಷ್ಟಿ ಆದ್ರೆ ಸ್ವತಃ ಭಗವಂತನ ತಲೆ ಮೇಲೆ ಪುಷ್ಪವೃಷ್ಟಿ ಆದಂಗ ಆಗ್ತದೆ ಅನ್ನುವಂತ ಭಾವನೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತದ್ದು. ಹೀಗಾಗಿ ಎಲ್ಲ ಈ ಭಾಗದ ರೈತರು ಇಲ್ಲೆಲ್ಲರೂ ಈ ಸಮಾರಂಭದಲ್ಲಿ ಬಂದಿರ್ತಕ್ಕಂಥದ್ದು. ಆ ಒಂದು ಮಾತನ್ನ ಇಲ್ಲಿ ಸೇರಿರುವಂತ ರೈತರಿಗೆ ಬಹಳ ಅಭಿಮಾನದ ಮಾತನ್ನ ಹೇಳ್ತೇನೆ. ಈ ಮುಗಳಖೋಡ ಮಠ ಎಂತ ದೊಡ್ಡ ತಪಸ್ಸಿನ ಮಠ ಇದೆ ಅಂದ್ರೆ, ಮುಗಳಖೋಡ ಮಹಾಮಠವನ್ನ ಸ್ಥಾಪನೆ ಮಾಡಿರುವಂತ ಎಲ್ಲಾ ಲಿಂಗ ಪ್ರಭುಗಳು ತಮ್ಮ 7 ಕೋಟಿ ಜಪದ ಶಕ್ತಿ ಈ ಮುಗಳಖೋಡ ಪುಣ್ಯ ಭೂಮಿಯಲ್ಲಿ ಪ್ರತಿಯೊಂದು ಮಣ್ಣಿನ ಕಣ ಕಣದಲ್ಲಿ ತುಂಬಿ ಹೋಗಿರ್ತಕ್ಕಂಥದ್ದು. ಅಂತ ಒಂದು ತಪಸ್ಸನ್ನ ಮಾಡಿರುವಂತ ಗುರುಗಳು ಈ ಪ್ರಸಾದದ ಭೂಮಿಯಲ್ಲಿ ನನ್ನ ಈ ಭಾಗದ ಎಲ್ಲ ರೈತರು ಸೇರ್ಬೇಕು. ಇಂಥ ಒಂದು ಪ್ರಸಾದದ ಭೂಮಿಯಲ್ಲಿ ಗುರುಗಳ ಆಶೀರ್ವಾದದ ಶ್ರೀರಕ್ಷೆ ಅನ್ನುವಂತ ಆ ಪುಷ್ಪವನ್ನು ಅವರ ತಲೆ ಮೇಲೆ ಆ ಸಮರ್ಪಣೆ ಆಯಿತು ಅಂದ್ರೆ ಈ ಭಾಗದ ಎಲ್ಲ ರೈತರ ಒಂದು ಮುಂದಿನ ಉಜ್ವಲ ಭವಿಷ್ಯ ನಿರ್ಮಾಣ ಆಗಬೇಕು ಅನ್ನುವಂಥ ಭಾವನೆಯಿಂದ ಈ ಪ್ರಸಾದದ ಭೂಮಿ ನಿಮ್ಮನ್ನ ಇವತ್ತು ಆಯ್ಕೆ ಮಾಡಿಕೊಂಡಿದೆ. ಹಾಗಾಗಿ ಯಾವ ರೈತರು ಅಂಜುವಂತ ಅವಶ್ಯಕತೆ ಇಲ್ಲ.
ಸಾಲಕ್ಕಾಗಿ ಯಾರು ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾವ ಸರ್ಕಾರ ಯಾರು ನಿಮ್ ಜೊತೆ ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ಸೇರಿರುವಂತ ಎಲ್ಲ ರೈತರಿಗೆ ನಾನು ಹೇಳ್ತೇನೆ, ನಿಮಗೆ ಸುಖದಲ್ಲಿ ನಾವು ಬರ್ತೀವೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ರೈತರ ಕಷ್ಟದ ಕಾಲದಲ್ಲಿ ಮುಗುಳ್ಕೋಡು ಮಠ ನಿಮ್ ಜೊತೆ ಇರ್ತದೆ ಅನ್ನುವಂತ ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇಂಥ ಪ್ರಸಾದದ ಭೂಮಿಯಲ್ಲಿ ಇಂಥ ಮಹಾತ್ಮರು ನಡೆದಾಡಿ ಹೋಗಿರುವಂತ ಇಂಥ ಭೂಲೋಕದ ಸ್ವರ್ಗನೇ ಅನ್ಸ್ಕೊಂಡಿರುವಂತ ಈ ಮುಗುಳುಕೋಡದಲ್ಲಿ ನಿಮ್ಮನ್ನ ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ನಡೀತದೆ ಅಲ್ಲ.
ಅಲ್ಲಿ ತೆಗಿಲ್ಲ.
ನೋಡ್ರಿ, ಈ ವೇದಿಕೆ ಎಷ್ಟು ಚೆನ್ನಾಗಿ ನಿರ್ಮಾಣ ಆಗಿದೆ. ನೀವೆಲ್ಲ ಮೂರು ಬಣ್ಣದ ಟೋಪಿಯನ್ನ ಹಾಕೊಂಡು ಅಲ್ಲಿ ಕುಂತಿದ್ರಿ.
ಹಾ, ಅಲ್ಲಿ ಅಲ್ಲಿ ಆಡತ್ತಾರ.
ಇಲ್ಲಿ ಕುಂತಿರುವಂತ ಎಲ್ಲ ನಾಯಕರು ತ್ರಿವರ್ಣ ಒಂದು ವರ್ಣದ ಏನಂದ್ರೆ ಪೇಟವನ್ನ ಸುತ್ತಕೊಂಡು ಅವ್ರು ಕುಂತಿದ್ದಾರೆ.
ಹಾ, ಅಲ್ಲಿ.
ಹಿಂದೆ ನೋಡಿದ್ರೆ ನಾವು ದಿಲ್ಲಿ ಒಳಗಡೆ ಕೆಂಪು ಕೋಟೆಯನ್ನ ನೋಡ್ತೇವೆ. ಕೆಂಪು ಕೋಟೆಯ ಮೇಲೆ ನಮ್ಮ ಭಾರತದ ಧ್ವಜ ಹಾರಾಡುವಂತ ದೃಶ್ಯವನ್ನ ನಾವು ನೋಡ್ತೇವೆ. ದಿಲ್ಲಿಯಲ್ಲಿ ಕೆಂಪು ಕೋಟೆಯ ಮೇಲೆ ಭಾರತದ ಧ್ವಜವನ್ನ ಹಾರುವಂತ ಒಂದು ದೃಶ್ಯವನ್ನ ನಾವು ಕಾಣ್ತೇವೆ. ಆದ್ರೆ ಮುಗುಳುಕೋಡದ ಈ ಕೋಟೆಯನ್ನ ನೋಡಿದ್ರೆ ಇದು ಬಂಗಾರದ ಕೋಟೆ ಮೇಲೆ ರಾಷ್ಟ್ರಧ್ವಜ ಹಾರುವಂತ ಒಂದು ದೃಶ್ಯವನ್ನ ನಾವಿಲ್ಲಿ ನೋಡ್ತೇವೆ. ಅಂತಂದ್ರೆ ಇದರ ಸಂಕೇತ, ಇದರ ಸಂದೇಶ ಏನು ಅಂತ ಕೇಳಿದ್ರೆ, ಈ ಬಂಗಾರ ವರ್ಣದಲ್ಲಿ ಇರ್ತಕ್ಕಂಥ ಈ ಕೋಟೆಯ ಮುಂಭಾಗದಲ್ಲಿ ಕುಂತು ಇವತ್ತು ಗೌರವವನ್ನ ಸಮರ್ಪಣೆ ಮಾಡ್ಕೊಳ್ತಕ್ಕಂಥ ಪ್ರತಿಯೊಬ್ಬರ ಬದುಕು ಕೂಡ ಮುಗುಳ್ಕೋಡು ಮಠದ ಆಶೀರ್ವಾದದಿಂದ ಬಂಗಾರದ ಬದುಕು ಆಗ್ಬೇಕು ಅನ್ನುವಂತ ಆಶೀರ್ವಾದನೇ ಇವತ್ತಿನ ವೇದಿಕೆಯ ಶ್ರೀರಕ್ಷೆಯನ್ನ ನಿಮಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು.